ಪ್ರಗತಿಪರ ತೆರಿಗೆ ನೀತಿ ಎಂದರೇನು? ಹದಿನೇಳನೇ ಪ್ರಶ್ನೆ, ಪ್ರಗತಿಪರ ತೆರಿಗೆ ನೀತಿ ಎಂದರೇನು? ಓಕೆ, ಪ್ರಗತಿಪರ ಅಂತಂದಾಗ ಪ್ರಗತಿ ಸಾಧಿಸುವ ಸಲುವಾಗಿ ಇರುವಂತಹ ತೆರಿಗೆ ನೀತಿ. ಇವಾಗ ತೆರಿಗೆಯನ್ನು ಎಲ್ಲರಿಗೂ ಒಂದೇ ಪ್ರಮಾಣದಲ್ಲಿ ಹಾಕಿದಾಗ ಏನಾಗತ್ತೆ ಮಕ್ಕಳೇ? ಬಡವರು ತೆರಿಗೆ ಕಟ್ಟೋದಿಕ್ಕೆ ಕಷ್ಟ ಆಗತ್ತೆ ಅಲ್ವಾ? ಸೊ ಇದೇ ಒಂದು ಕಾರಣದಿಂದ ಸರ್ಕಾರವು ತೆರಿಗೆ ವಿಧಿಸುವಾಗ ಹೆಚ್ಚು ಆದಾಯ ಹೊಂದಿರುವವರಿಗೆ ಹೆಚ್ಚು, ಕಡಿಮೆ ಆದಾಯ ಹೊಂದಿರುವವರಿಗೆ ಕಡಿಮೆ ತೆರಿಗೆಯನ್ನು, ಅದೇ ರೀತಿ ಶ್ರೀಮಂತರು ಬಳಸುವ ಸರಕು ಸೇವೆಗಳ ಮೇಲೆ ಹೆಚ್ಚಿನ ತೆರಿಗೆಯನ್ನು ಮತ್ತು ಸಾಮಾನ್ಯ ಜನರು ಬಳಸುವ ಸರಕು ಸೇವೆಗಳ ಮೇಲೆ ಕಡಿಮೆ ತೆರಿಗೆಯನ್ನು ವಿಧಿಸುತ್ತದೆ. ಓಕೆನಾ? ಸೊ ಸರ್ಕಾರ ತೆರಿಗೆ ವಿಧಿಸುವಲ್ಲಿ ಅನುಸರಿಸುವ ಈ ನೀತಿಯನ್ನ ಪ್ರಗತಿಪರ ತೆರಿಗೆ ನೀತಿ ಎಂದು ಕರೆಯುತ್ತಾರೆ. ಸೊ ಹೆಚ್ಚು ಆದಾಯ ಹೊಂದಿರುವವರಿಂದ ಹೆಚ್ಚಿನ ತೆರಿಗೆಯನ್ನ ಸಂಗ್ರಹ ಮಾಡುವುದು, ಕಡಿಮೆ ಆದಾಯ ಹೊಂದಿರುವವರಿಂದ ಕಡಿಮೆ ತೆರಿಗೆಯನ್ನ ಸಂಗ್ರಹ ಮಾಡುವುದು. ಅದೇ ರೀತಿ ಬಡವರ ಮೇಲೆ ಯಾವುದೇ ತೆರಿಗೆಯನ್ನ ಸರ್ಕಾರ ವಿಧಿಸುವುದಿಲ್ಲ. ಈ ರೀತಿಯಾಗಿ ಸರ್ಕಾರ ಅನುಸರಿಸುವ ಈ ರೀ ಈ ತೆರಿಗೆ ನೀತಿಯನ್ನೇ ಪ್ರಗತಿಪರ ತೆರಿಗೆ ನೀತಿ ಎಂದು ಕರೆಯುತ್ತಾರೆ.